Good morning. ಇಲ್ಲಿ ನೋಡಿ, ಬೆಳಿಗ್ಗೆನೇ ನನ್ನ ಮಗಂದು, ಬೆಳಗ್ಗೆ ಏನಲ್ಲ, 9:30 ಆಯಿತು. ಬೇಗ ಎಂದಾನೆ. ಕೇಕೆಲ್ಲ ತಿನ್ಕೊಂಡು ಈಗ ಲಾಸ್ಟಿಗೆ ಬಂದಾನೆ ತಿಂಡಿ ತಿನ್ನೋಕೆ. ಅವಲಕ್ಕಿ ಆ ಮಾಡು, ಆ ಮಾಡು. ಹ್ಞೂ, ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಚೆನ್ನಾಗಿಲ್ಲ? ಅವನಿಗೆ ಕೈಗೆ ಒಂಚೂರು ಹಿಡಿಬಾರ್ದು, ಬಾಯಲ್ಲಿ ಒಂಚೂರು ಇರಬಾರ್ದು. ಅಯ್ಯೋ, ಅವನು ಶಿಸ್ತು ಅಂದರೆ ನೀವು ಶಿಸ್ತಿನ ಶಿವಪ್ಪನ ನಾಯಕ ಇವ. ಶಿಸ್ತಿನ ಶಿವಪ್ಪ ನಾಯಕ. ತಿನ್ನೋದು ಮಾತ್ರ ಏನೂ ಇಲ್ಲ, ಶಿಸ್ತೊಂದು ಅಚ್ಚುಕಟ್ಟಿರ್ಬೇಕು. ಅಯ್ಯೋ, ಮೈಗೆ ಒಂಚೂರು ತಾಗಬಾರ್ದು. ನನ್ನ ಮಗ ಮಲಗಿದ್ದಾನೆ. ಮಲಗಿ ಸುಮಾರು 1 ಗಂಟೆ ಆಯ್ತು. 10 ಗಂಟೆ ಜಾಸ್ತಿನೇ ಆಯಿತು. 10 ಗಂಟೆಗೆ ಮಲಗಿದ್ದಾನೆ. ಈಗ ಗಂಟೆ 11:30. ಬೇಗ ಒಂಚೂರು ಅವ್ನು ಹೇಳೋದ್ರೊಳಗೆ ಬಿಗ್ ಬಾಸ್ ನೋಡ್ಕೊ ಬರ್ತೀನಿ. ಪಲ್ಯ ಆಗಿದೆ, ಅನ್ನ ಆಗಬೇಕು, ಅವ್ನು ಎದ್ಮೇಲೆ ಮಾಡೋಣ ಅಂತ. ಬಿಗ್ ಬಾಸ್ ನೋಡ್ಕೊಂಡು ಆಮೇಲೆ ಮಾಡ್ತೀನಿ, ಇಲ್ಲಾಂದರೆ ಬಿಗ್ ಬಾಸ್ ನೋಡೋಕೆ ಬಿಡಲ್ಲ. ಓಕೆ, ಬಾಯ್, ಆಮೇಲೆ ಸಿಗ್ತೀನಿ. ಇವತ್ತು ಬೇಕು ಅಂತ ಆಮ್ಲೆಟ್ ಹಾಕ್ಸ್ಕೊಂಡ. ನಿನ್ನೆ ರಾತ್ರಿ ತಿನ್ನಲಿಲ್ಲ, ಮಧ್ಯಾಹ್ನನೂ ತಿಂದಿಲ್ಲ. ಅವನಿಗಲ್ಲಿ ಮೊಟ್ಟೆ ನೋಡ್ತಾನಲ್ಲ, ಅದನ್ನ ನೋಡಿ ಅವನಿಗೆ ಮಾಡೋ ಖುಷಿಗೋಸ್ಕರ ಆಮ್ಲೆಟ್ ಆಮ್ಲೆಟ್ ಅಂತಾನೆ. 2 ಬೈಟ್ ತಿಂತಾನೆ, ಆಮೇಲೆ ತಿನ್ನಲ್ಲ. ನೋಡಿ, ಇದೇ ನಾಟಕ ಇವು ನಾವು. ತಿಂದಿಲ್ಲ ಅಂದರೆ ಏನು ಮಾಡ್ತಾಳೆ ಇವತ್ತು ಅಮ್ಮ? ಫಟ್ ಅಂತ ಹೊಡಿತಾಳಾ? ನನ್ನ ಮರ್ಯಾದೆ ಮಾನ ಮೂರ್ಖಸಿ ಹರಾಜು ಮಾಡ್ತಿದ್ದಾನೆ ಇಲ್ಲಿ. Hi friends, good afternoon. ನಾನು ಗುಡ್ ನೈಟ್ ರಾತ್ರಿ ಹೇಳೋದು, ಈಗಲ್ಲ. ಮಲಗಷ್ಟೊತ್ತಿಗೆ ಗುಡ್ ನೈಟ್ ಹೇಳಿ ಮಲಗೋದು. ಫ್ರೆಂಡ್ಸ್, ಏನು ಕಾಟ ಕೊಡ್ತಾನೆ ಫ್ರೆಂಡ್ಸ್. ಆಮ್ಲೆಟ್ ಬೇಕು ಅಂತ ಮಾಡಿಸ್ಕೊಂಡು ತಿನ್ನಲಿಲ್ಲ, ಹಂಗೆ ಕೂತಿದ್ದೆ ಅಲ್ಲಿ. ಇಲ್ಲೆಲ್ಲ ಬೀಳಿಸಿ ನೋಡಿಲ್ಲ. ಮತ್ತೆ ನಮ್ಮ ಈಗ ಕ್ಲೀನ್ ಮಾಡಿ ಬಂದೀನಿ, ಮತ್ತೆ ರಂಪ ಮಾಡ್ತಿದ್ದಾನೆ. ಯಪ್ಪ ದೇವರೇ, ಬೇರೆ ಶಪಥ ಮಾಡೀನಿ ಹೊಡಿಯಲ್ಲ ಅಂತ. ಬೈತಾ ಇದ್ದೀನಿ, ಹೊಡಿತಾ ಇಲ್ಲ ಅಷ್ಟೇ. ನನ್ನ ಮಾತಿಗೆ ಬದ್ಧವಾಗಿದ್ದೀನಿ. ಎಷ್ಟು ಕೋಪ ತರಿಸಿದ್ದು ನನಗೆ ಅನ್ನಿಸ್ತು, ನಾನು ಹೊಡೆಯಲ್ಲ ಅಂತ ಹೇಳಿದ್ಕೆ ನೀವು ಈ ದಿನ ಈ ಥರ ಮಾಡ್ತಿದ್ದಾನೆ ಅಂತ. ಇಡೀ ಮನೆಯೆಲ್ಲ ಅಯ್ಯೋ, ಅಲ್ಲ ದೇವ್ರದ್ದೆಲ್ಲ ಹೂ ತೆಗೆದು, ಹೂ ತೆಗೆದ್ರೆ ಪರವಾಗಿಲ್ಲ, ಅದರಲ್ಲಿರೋ ಇದು ಊದ್ಬತ್ತಿದ ಪೌಡ್ರು ಗಿೌಡ್ರು ಯಾರಿಗೆ ಹೇಳೋಣ. ಸರ್ಕಸ್ ನೋಡಿ, ಅಲ್ಲಿ ಸರ್ಕಸ್ ಕಂಪ್ನಿ ಓಪನ್ ಆಗಿದೆ, ಜಾಯಿನ್ ಆಗ್ಬೋದು. ಫ್ರೀ ಟಿಕೆಟ್ ಫಸ್ಟ್ ಬಂದರಿಗೆ ಮಾತ್ರ. ಮೊದಲ 10 ಅಭ್ಯರ್ಥಿಗಳಿಗೆ ಫ್ರೀ ಟಿಕೆಟ್ ಸರ್ಕಸ್ ನೋಡೋಕ್ಕೆ. ಏನಾಯ್ತು ಅದು? ಯಾವ ಸರ್ಕಸ್ಸು? ಅರೆ ಅರೆ, ನೋಡು ನೋಡು ನೋಡು. <laughs> ಇದೊಂದು ಅವನೊಬ್ಬ ಹೇಳ್ಕೊಟ್ಟು ಹೋಗ್ಯಾನೆ, ಅವನ ಫ್ರೆಂಡ್ ಒಬ್ಬ ಹುಡುಗ. ಹ್ಞೂ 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 Friends, good evening. ಕೆಳಗಡೆ ಬಂದು ಕೂತಿದ್ದೀನಿ. ಒಂದು ಚೇರ್ ಹಾಕೊಂಡು ಕುತ್ಕೊಬಿಡೋದು ನಂದು ಇದೇ ಕೆಲಸ. ಇವನ್ನ ಕಾಯ್ತಾ. ಈ ಕ್ಯಾಸರು, ಈ ಮಣ್ಣು, ಅಲ್ಲೊಂದೆರಡು ಹುಡುಗರು, ಇಲ್ಲೊಂದೆರಡು ಹುಡುಗರು ಕಾಣ್ತಾವೆ ನೋಡಿ. ಇದೇ ಆಟ. ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ತಡಿ ಮಗನೇ, ನಾ ಹೇಳ ಈಗ ಇದನ್ನು ಬೀಳಿಸ್ತಾನೆ ಕಣ್ರಿ. ಏನು ಹೇಳು ಮಗನೇ ಅದು? ಮೀನು. ಹಿಂಗೆ ಏನು ಹೇಳು?
ಫಿಶ್.
ಪಿಸ್ಸಾ? ನೀ ತಿಂತೀಯಾ? ಹೌದಾ? ಹಾಂ, ಸರಿ ಸರಿ, ಆಯಿತು.
ತಡಿ ತಡಿ.
ಊಟಕ್ಕೆ ಕೂತ್ಕೊಂಡಿದ್ದೀವಿ. ಅವನೇನು ತಿನ್ನಲ್ಲ, ಬರೀ ಅಷ್ಟೇ ನಾಟಕ ಮಾಡೋದು. ನೋಡು, ಮಧ್ಯಾಹ್ನದ ಮೊಟ್ಟೆ ಇಲ್ಲೇ ಕೂತಿದೆ, ಆಸೆಗೆ ಹಾಸ್ಕೊಂತಾನೆ. ತಿನ್ನು ಮಗನೇ. ಆಮ್ಲೇಟ್ ಆಮ್ಲೇಟ್. ನೀವು ಅವನು ಸ್ಪೂನ್ ಹಿಡಿಯೋಕ್ಕೆ ಅವಸರ ಆಗಿದೆ ನನಗೆ. ನೋಡಿ ಕೊಯ್ನ. ಫ್ರೆಂಡ್ಸ್, ಊಟ ಎಲ್ಲ ಆಗಿ ಈಗ ಮಲ್ಕೊಳ್ತಾ ಇದ್ದೀವಿ. ಓಕೆನಾ? ಬೆಳಗ್ಗೆ ಸಿಗ್ತೀವಿ. ಬಾ ಮಗನೇ, ಗುಡ್ ನೈಟ್ ಹೇಳು. ಬಾಯ್, ಗುಡ್ ನೈಟ್ ಹೇಳಲ್ಲಿ, ಹೇಳು ಬೇಗ. ನನಗೆ ಮೂಡಿಲ್ಲ, ಅವನ ಆಟಾಡ ಮೂಡಲ್ಲ. ಓ, ಇಲ್ಲಿ ಬಂದ.
Bye, money.
Bye, good night.
Money.
Good night.
Good night.
Okay, bye.
Bye.